ಅಲ್ಲಿ ಇರುತ್ತಲ್ಲ, ಅಲ್ಲಿಂದ ಸುಟ್ಬಿಟ್ಟು ಮದ್ದು ಹಾಕೋದು, ಡೇಟನ್ನು ಮಿಕ್ಸ್ ಮಾಡಿ ಹಾಕೋದು.
ನಮಸ್ತೆ ಸರ್, ಇಲ್ಲಿ ನಾನು ಫಸ್ಟ್ ಟೈಮ್ ಈ ತರ ಎಲ್ಲ ನೋಡ್ತಾ ಇರೋದು.
ನಮಸ್ತೆ ಹೇಳಿ. ಹೌದು
I mean ಕೈ ಮದ್ದು ಕೊಡ್ತಿದ್ರು ಹಳೆ ಕಾಲದಲ್ಲಿ, ಅದು ಇವಾಗ ನೀವು ನಡ್ಸ್ಕೊಂಡ್ ಹೋಗ್ತಾ ಇದ್ದೀರಾ.
ಹೌದು
ಒಂದ್ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ತೀರಾ? ಅಂದ್ರೆ ಇವಾಗಿನ ಜನರೇಷನ್ ಅಲ್ಲೆಲ್ಲ ಆ ಇಂಗ್ಲಿಷ್ ಮೆಡಿಸನ್ ಜಾಸ್ತಿ ತಗೊಂತಾರೆ, ಅಂತದ್ರಲ್ಲಿ ಇವಾಗ ನೀವು ಕೈ ಮದ್ದಾಗಿರ್ಬೋದು ಈ ತರ ಆಯುರ್ವೇದಿಕ್ ಇಟ್ಕೊಂಡಿದ್ದೀರಾ.
ಹೌದು.
ಸೊ ನಮ್ ಜನಕ್ಕೆ ಯಾವ್ಯಾವ ತರ ನೀವು ಕೊಡ್ತೀರಾ ಟ್ರೀಟ್ಮೆಂಟ್ ಗಳಂತ ಸ್ವಲ್ಪ ತಿಳಿಸಿ ಸರ್.
ಕೈಮದ್ದು ಅನ್ನೋದು ಡಾಕ್ಟರ್ ಔಷಧಿ ಆಗ್ಲಿ ಅಥವಾ ಇಂಗ್ಲಿಷ್ ಔಷಧಿಗಾಗ್ಲಿ ಯಾವುದೇ ಕಾರಣಕ್ಕೂ ಸಿಗಲ್ಲ. ಇದು ನೋಡಿ, ಇದರಲ್ಲಿರೋ ನೂರಕ್ಕೆ ತೊಂಬತ್ತೊಂಬತ್ತು ಜನ ಕೂಡ ಕೈಮದ್ದಾಗಿರೋರು ಎಲ್ಲಾ ಸ್ಕ್ಯಾನಿಂಗ್ ಮಾಡಿಸಿ ಎಲ್ಲಾ ಔಷಧಿ ಬಳಸಿ ಏನ್ ಮಾಡಿದ್ರು ಕೂಡ ಕಂಪಲ್ಸರಿಯಾಗಿ ಸಿಗಲ್ಲ, ಇದು ಕಾಣಿಸಲ್ಲ. ಯಾಕಂದ್ರೆ ಕೈಮದ್ದು ಕೇವಲ ಒಂದು ಮನುಷ್ಯನ ಜೀವಕಣಗಳನ್ನ ಇನ್ನೊಬ್ಬರಿಗೆ ಇಟ್ಟು ನಮ್ಮ ಮೇಲೆ ಒಂದು ಆಸೆ ಭಾವನೆ ಬರ್ಸೋವಂಥದ್ದು. ಇದು ಅಜ ಇದೊಂದು ರೀತಿ ಕೆಟ್ಟದಲ್ಲ, ಇದು ಒಳ್ಳೆ ವಿಷಯನೇ. ಯಾಕಂದ್ರೆ ಗಂಡ ಹೆಂಡತಿ ಕಿತ್ತಾಡಿರ್ತಾರೆ, ಅಣ್ಣ ತಮ್ಮ ಅಪ್ಪ ಮಕ್ಕಳು ಕಿತ್ತಾಟದಲ್ಲಿ ಮಡಗಿರ್ತಾರೆ. ಆದ್ರೆ ಈ ಮಡಗೋ ಪದ್ಧತಿ ಇದೆ. ಕೆಲವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ ಊಸ್ರುವಳ್ಳಿ, ನಮ್ಗೆ ಊಸ್ರುವಳ್ಳಿ ಏನ್ ಸಿಗುತ್ತೆ ಅದನ್ನ ಸುಟ್ಟುಬಿಟ್ಟು ಅದ್ರಲ್ಲಿ ಮದ್ದಾಕೋದು, ಅಲ್ಲಿ ಇರುತ್ತಲ್ಲ ಅಲ್ಲಿಂದ ಸುಟ್ಬಿಟ್ಟು ಮದ್ದಾಕೋದು, ಸೂಜಿ ಕಲ್ಲು ಹಾಕಿ ಮದ್ದಾಕೋದು, ಕೆಲವರು ಡೇಟನ್ನು ಮಿಕ್ಸ್ ಮಾಡಿ ಹಾಕೋದು. ಇದರಿಂದ ಬಾಡಿಗೆ ಸೈಡ್ ಎಫೆಕ್ಟ್ ಬರುತ್ತೆ. ಕೆಲವ್ರಿಗೆ ಊಟ ಮಾಡೋಕ್ಕಾಗಲ್ಲ, ಕೆಲವ್ರಿಗೆ ನಿದ್ದೆ ಸೇರಲ್ಲ, ಕೆಲವ್ರಿಗೆ ತಲೆ ಯಾವಾಗ್ಲೂ ಜೀವ ಜೀವ ಅನ್ನೋದು, ತಲೆ ಕೂದಲು ಉದುರೋಗೋದು, ಹಲವಾರು ಸಮಸ್ಯೆಗಳು, ನೆಮ್ಮದಿ ಇರಲ್ಲ, ಜನದ ಜೊತೆ ಸೇರಲ್ಲ, ಯಾವಾಗ್ಲೂ ಒಂಟಿಯಾಗಿ ಒಬ್ಬರೇ ಇರ್ಬೇಕು ಅನ್ಕೊಳ್ಳೋದು, ಈ ತರ ಹಲವಾರು ಸಮಸ್ಯೆಗಳಲ್ಲಿ ಜನ ಒದ್ದಾಡ್ತಿರ್ತಾರೆ. ಇದು ಹೊರಗಡೆಗಿರೋದಿದೆ. ನೀವು ಹಾಕೋ ಬಟ್ಟೆ, ಚಪ್ಪಲಿ, ಸ್ನಾನ ಮಾಡೋ ನೀರು, ಟೀ, ಕಾಫಿ, ಊಟ, ಸ್ವೀಟ್ಗಳು ಎಲ್ಲಕ್ಕೂ ಮಡಗೋದಿದೆ, ಹಚ್ಚೋದಿದೆ. ನೀವು ನಡೆಯೋ ಜಾಗದಲ್ಲಿ ಚೆಲ್ಲುವಂತ ಭಸ್ಮಗಳು ಕೂಡ ಇದೆ. ಯಾವಾಗ ಕಂಪಲ್ಸರಿ ಕಾಲಲ್ಲಿ ಓಡಾಡೋ ಮನೆ ಮುಂದೆ ಚೆಲ್ಲೋಗೋರಿದ್ದಾರೆ, ನಿಮ್ಮ ತಲೆ ಮೇಲೆ ಚೆಲ್ಲೋರಿದ್ದಾರೆ. ನಿಮ್ಮನ್ನ ಹಂಗೆ ಮಾತಾಡಿಸ್ದಂಗೆ ಮಾತಾಡಿಸಿ ಇಲ್ಲಿ ಅಥವಾ ಪೂಜಾ ಎಲ್ಲೋ ಒಂದ್ ಕಡೆ ನಮ್ಮ ಶರೀರಕ್ಕೆ ಟಚ್ ಆಗೋ ತರ ಆ ಕಾವುಗಳಿರುತ್ತೆ, ಅದನ್ನ ಹಚ್ಚೋಗೋರಿದ್ದಾರೆ. ಇದು ಹೊರಗಡೆ ಮದ್ದು. ಈ ಹೊರಗಡೆಗೆ ಯಾವುದೇ ಇದ್ರು, ಎಷ್ಟು ಹಳೇದಿದ್ರು, ಸುಮಾರು ಕಡೆ ಏನ್ ಮಾಡ್ತಿದ್ದಾರೆ, ವಾಂತಿ ಮಾಡಿಸೋದು. ನೀವು ಎಷ್ಟು ಸಲ ಆದ್ರೂ ವಾಂತಿ ಮಾಡಿಸಿ, ಒಳಗಡೆಗೆ ಇಟ್ಟಿದ್ರೆ ವಾಂತಿಯಲ್ಲಿ ಯೂಸ್ ಇದೆ. ಅದು ಕೂಡ ಇವಾಗ ಎಲ್ಲಾ ಕಡೆ ನಿಜ ಇಲ್ಲ. ಮೈಗೆ ಹಚ್ಚಿರೋದು ಚೆಲ್ಲಿರೋದು ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಸೊ ಅದನ್ನ ಯಾವ ರೀತಿ ಕ್ಲಿಯರ್ ಮಾಡ್ಕೋಬೇಕು, ಏನ್ ಬೇಕಂದ್ರೆ ನಮ್ಮ ಅಕ್ಕಪಕ್ಕ ಸಿಗುವಂತ ಒಂದು ಐದಾರು ಗಿಡಮೂಲಿಕೆಗಳಲ್ಲೇ ಒಂದು ಅದ್ಭುತವಾದ ಔಷಧಿ ನಾನು ತಿಳಿಸ್ಕೊಡ್ತೀನಿ. ಇದನ್ನ ಸ್ವಲ್ಪ ತಾಳ್ಮೆಯಿಂದ ಎಲ್ಲರೂ ಹುಡುಕಿ ನೋಡ್ಕೊಂಡು ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಕ್ಲಿಯರ್ ಆಗುತ್ತೆ. ನೋಡಿ, ಈ ಕೈ ಮದ್ದು ಇದು ಒಳಗಡೆಗೆ ಅಲ್ಲ, ಹೊರಗೆ ಏನಿಟ್ಟಿದ್ರು ಹೋಗೋದಕ್ಕೆ, ತಲೆ ಅಥವಾ ಮೈ, ಕಾಲು, ಬಾಡಿ ಫುಲ್ ಹೋಗೋದಕ್ಕೆ. ಇದಕ್ಕೆ ಯಾವ ಗಿಡಮೂಲಿಕೆಗಳು ಬೇಕಂದ್ರೆ, ಇದು ನಮ್ಮ ನುಗ್ಗೆ ಮರ, ಆಲ್ಮೋಸ್ಟ್ ನಮ್ಗೆ ಎಲ್ಲಾ ಕಡೆ ಸಿಗುವಂತ ನುಗ್ಗೆ ಮರದ ಚಕ್ಕೆ, ಇದನ್ನ ಒಂದಿಷ್ಟು ತಗೊಬರ್ಬೇಕು. ಅದೇ ರೀತಿ ಇದು ಭೃಂಗರಾಜ, ಇದು ಕೂಡ ಎಲ್ಲಾರ್ಗೂ ಸಿಗುವಂತ ಸೊಪ್ಪೆ. ಈ ಗದ್ದೆ, ಬಾವಿ, ಕೆರೆ, ನೀರು ಎಲ್ಲಿದ್ರೆ ಅಲ್ಲಿ ಸಿಗುತ್ತೆ ಎಲ್ಲಾರು. ಇದು ತಲೆ ಕೂದಲು ತುಂಬಾ ಅದ್ಭುತವಾದ ಗಿಡಮೂಲಿಕೆ. ಇದು ಒಂದು ಇಡೀ ತರಬೇಕು. ಅದೇ ರೀತಿ ಇದು ಕಕ್ಕೆ ಮರದ ಎಲೆ. ಈ ಕಕ್ಕೆ ಮರದ ಎಲೆ ಇಪ್ಪತ್ತೊಂದು ಎಲೆ.
ಇಲ್ಲಿ ನೋಡಿ, ಇದು ಬಿಳ್ಳಪತ್ರೆ, ಶಿವಾಲಯದಲ್ಲಿ ತುಂಬಾ ಬಳಸುವಂಥದ್ದು. ಇದು ಮೂರು ಎಲೆ ಇರುವಂಥದ್ದನ್ನ ಇದನ್ನ ಇಪ್ಪತ್ತೊಂದು ದಳ ತಗೊಂಬಂದು, ಅದೇ ರೀತಿ ಇದು ಆಡು ಮುಟ್ಟದ ಬಳ್ಳಿ, ಎಲ್ಲರಿಗೂ ಗೊತ್ತಿರುತ್ತೆ. ಮ್ಯಾಕೆ ಎಲ್ಲಾ ಸೊಪ್ಪನ್ನು ತಿನ್ನೋದು, ಇದನ್ನ ತಿನ್ನಲ್ಲ. ಈ ಆಡು ಮುಟ್ಟದ ಎಲೆ ಇಪ್ಪತ್ತೊಂದು, ನಿಂಬೆ ಗಿಡದ ಎಲೆ ಇಪ್ಪತ್ತೊಂದು. ಯಾವ್ದಾರ ಭಾನುವಾರ ದಿವಸ ಬೆಳಿಗ್ಗೆನೆ ಸೂರ್ಯ ಹುಟ್ಟಕ್ ಮುಂಚೆ ಇವೆಲ್ಲ ಮುಂಚೆನೆ ನೋಡ್ಕೊಂಡು ಬೆಳಗ್ಗೆ ಎದ್ದು ಸ್ನಾನ ಮಾಡೋಗಿ ಈ ಗಿಡಗಳೆಲ್ಲ ಒಂದು ಎಲೆ ಎಲ್ಲ ಕಿತ್ಕೊಂಡ್ಬಂದು ಒಂದು ಮಣ್ಣಿನ ಮಡಕೆ ಅಥವಾ ಒಂದು ರಾಗಿ ಪಾತ್ರೆಯಲ್ಲಿ ಈ ಎಲೆ ಹಾಕಿ ಇದು ಮುಳುಗೋ ಮಟ್ಟಕ್ಕೆ ಒಂದು ನೂರು ಇನ್ನೂರು ಗ್ರಾಮು ಆಯಿಲು ಎಳ್ಳೆಣ್ಣೆ ಮಿಕ್ಸ್ ಮಾಡಿಬಿಟ್ಟು ಚಿಕ್ಕ ಉರಿಯಲ್ಲಿ ಒಂದು ಒನ್ ಅವರ್ ಒಂದೂವರೆ ಗಂಟೆ ಬೇಯಿಸ್ಬೇಕು. ಇದು ಬೆಂದ ಮೇಲೆ ಈ ಎಲೆ ಎಲ್ಲ ಡ್ರೈ ಆಗಿ ಈ ರಸ ಎಲ್ಲ ಎಣ್ಣೆಗೆ ಬಂದ್ಮೇಲೆ ಈ ಎಲೆ ಎಲ್ಲ ತೆಗೆದಾಕ್ಬಿಟ್ಟು ಅದನ್ನ ಎತ್ತಿಟ್ಕೊಂಡು ತಣ್ಣಗೆ ಮಾಡಿಕೊಂಡು ಭಾನುವಾರದಿಂದ ಭಾನುವಾರ ಫಸ್ಟು ಹಚ್ಕೊಂಡು ಒಂದು ಮೂರು ಅವರ್ ಬಿಟ್ಟು ನಿಂಬೆ ಹಣ್ಣು ಹಾಕಿ ಚೆನ್ನಾಗಿ ತಲೆ ತಿಕ್ಕಿ ಸ್ನಾನ ಮಾಡಬೇಕು. ಈ ಥರ ಭಾನುವಾರ, ಸೋಮವಾರ, ಮಂಗಳವಾರ. ಮಂಗಳವಾರ ದಿವಸ ಫುಲ್ ಬಾಡಿಗೆ, ಎರಡು ದಿವಸ ಬರೀ ತಲೆ ಮಾತ್ರ, ಮೂರನೇ ದಿವಸ ಫುಲ್ ಬಾಡಿಗೆಲ್ಲ ಅಪ್ಲೈ ಮಾಡಿ ಸ್ನಾನ ಮಾಡೋ ಟೈಮಲ್ಲಿ ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಉಜ್ಜಿ ಸ್ನಾನ ಮಾಡ್ಕೊತ ಬಂದರೆ ಈ ಮೂರು ದಿವಸದಲ್ಲೇ ಕಂಪ್ಲೀಟಾಗಿ ಕೈ ಮದ್ದು ಹೊರಗಡೆಗೆ ಏನೇ ಇದ್ರು ಕ್ಲಿಯರ್ ಆಗೋಗುತ್ತೆ. ಇದಕ್ಕೆ ಕೆಲವ್ರಿಗೆ ಏನಂದ್ರೆ ನೋಡಿ, ಇಲ್ಲಿ ಇನ್ನೊಂದು ಇರುತ್ತೆ, ಇದು ಶಿಲಾಜಿತ್ತು. ಇನ್ನು ನಾವು ಪುಟ ಹಾಕಿಟ್ಟಿರೋ ಶಿಲಾಜಿತ್ ನಿಮ್ಗೆ ಅಂಗಡಿಯಲ್ಲೂ ಸಿಗುತ್ತೆ ಅಥವಾ ನೀವಾದ್ರೂ ಮಾಡ್ಕೋಬಹುದು. ಇದನ್ನ ಒಂದು ಸ್ಪೂನ್ ತಗೊಂಬಂದು ಈ ಎಣ್ಣೆಲಿ ಮಿಕ್ಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದು ಎಲ್ಲರಿಗೂ ಸಿಗದೆ ಇದ್ದವರು ಈ ಗಿಡಮೂಲಿಕೆ ಮಾತ್ರ ಮಾಡ್ಕೊಳ್ಳಿ. ಇಲ್ಲ ಶಿಲಾಜಿತ್ತು, ಕರ್ಪೂರ ಶಿಲಾಜಿತ್ ಭಸ್ಮ ಸಿಕ್ಕಿದ್ರೆ ಒಂದು ಸ್ಪೂನ್ ಎಣ್ಣೆಲಿ ಮಿಕ್ಸ್ ಮಾಡಿ ಸ್ನಾನ ಮಾಡಿ, ತುಂಬಾ ಅದ್ಭುತವಾದ ರಿಸಲ್ಟ್ ಅನ್ನೋದಿರುತ್ತೆ. ತಲೆ ಕೂದಲು ಉದುರೋದು, ನಿಮ್ಗೆ ಈ ಕೈ ಮದ್ದಿಂದ ಬರೋ ಟೆನ್ಷನ್ಸು, ತಲೆನೋವು, ನರಗಳು ವೀಕ್ನೆಸ್ ಎಲ್ಲ ಸಮಸ್ಯೆನೂ ಹೊರಗಡೆಗೆ ಏನಿದ್ರು ಇದ್ರಲ್ಲಿ ಕ್ಲಿಯರ್ ಆಗುತ್ತೆ. ಈ ತರ ನಿಮ್ಮಿಂದ ಮಾಡ್ಕೊಳಕ್ ಆಗಲ್ಲ ಅಂದ್ರೆ ನನಗೆ ಫೋನ್ ಮಾಡಿದ್ರೆ ಇದಕ್ಕೆ ಸಂಬಂಧಪಟ್ಟಿದ್ದ ಔಷಧಿಗಳು ಹೊಟ್ಟೆಗೆ ಅಥವಾ ಹೊರಗಡೆಗೆ ಎರಡೂ ನಮ್ಮಲ್ಲಿ ಸಿಗುತ್ತೆ, ಕೊಡ್ತೀನಿ ನಾನು. ನಮಸ್ತೆ
ಸರ್, ಇಷ್ಟೆಲ್ಲ ತಿಳಿಸಿದ್ರಿ. ಸೊ ನಮ್ಮ ವೀಕ್ಷಕರು ಅಡ್ರೆಸ್ ಎಲ್ಲಿದೆ ಅಂತ ಒಂದ್ ಸ್ವಲ್ಪ ತಿಳಿಸ್ತೀರಾ?
ಹ್ಮ್ ಇದು ಕೋಲಾರ ಡಿಸ್ಟಿಕ್ ಮುಳಬಾಗ್ಲು ಅಂಜನಾದ್ರಿ ಬೆಟ್ಟದಲ್ಲಿ ಇರ್ತೀನಿ ನಾನು. ಪಳ್ಳಿಪಾಳ್ಯ, ಪಳ್ಳಿಗಿರಿ ಪಾಳ್ಯ ಅಂತ ಕರೀತಾರೆ. ಯಾರೇ ಬರ್ಬೇಕು ಅನ್ಕೊಂಡವ್ರು ವಾಟ್ಸಪ್ಪಲ್ಲಿ ಅಡ್ರೆಸ್ ಅಂತ ಮೆಸೇಜ್ ಮಾಡಿದ್ರೆ ಅಡ್ರೆಸ್ ಲೊಕೇಶನ್ ಬರುತ್ತೆ, ಡೈರೆಕ್ಟಾಗಿ ಬರ್ಬೋದು. ಬರಕ್ ಆಗದೆ ಇದ್ದರೂ ಕೊರಿಯರ್ ಆಪ್ಷನ್ಸ್ ಕೂಡ ಇರುತ್ತೆ, ತರಿಸ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಕ್ತಾಯ ಮಾಡ್ತಿದ್ದೀನಿ. ಈ ತರ ಸಮಸ್ಯೆಗಳು ಯಾರಿಗಿದ್ರು ಈ ವಿಡಿಯೋನ ಶೇರ್ ಮಾಡ್ತಾ ಬನ್ನಿ ಅಂತ ಹೇಳ್ತಾ ನಮಸ್ತೆ.